ಇದು ಸಿದ್ಧಾಂತರ ಮಾಡಬೇಕು ಒಂದು, ಇಲ್ಲಿಲ್ಲಪ್ಪ ಅಂತಂದ್ರೆ ಅಂದು ತಪ್ಪಾಗಿದ್ದಾರೆ ಒಪ್ಕೋಬೇಕು ಒಂದು.
ಹಾ ಹೌದು, ಹುಡುಗಟಿಗೆ ಮತ್ತದ ಇವು.
ನೀ ಎಲ್ಲಾರ ಜೋಡಿ ಮಾತಾಡಲಿಕ್ಕೆ ಮಾತಕ್ಕರೆ ಇದು ಮರಿ ಯಾವಾಗ ಮೊದಲು ಮಕ್ಕಳಿಗೆ ಯಾವಾಗ ತೆರೆಗಿಟ್ಟು ಒಂದು ಮಾತಾಡ.
ಹಾ ಹೌದು, ಹಿಂಡಿ ತಾಲೂಕದವ್ರದೇವು.
ಒಂದು ಮಾತು ಹೇಳಿದ್ರೆ ಪದಮಗೊಂಡನ ಮಗ ನಡಹಟ್ಟಿ ನಾಗರಾಯಗೌಡ ಅಂತ ಹೇಳಿ ನಿಮಗೆಲ್ಲರಿಗೂ ಗೊತ್ತೈತಿ.
ಹೌದು,
ನಡಹಟ್ಟಿ ನಾಗರಾಯಗೌಡನ ಬೆಳಗ್ಗೆ ಏನೈತಿ?
ಏನೈತಿಪ್ಪ?
ನರುಟಗೌಡ ಅಂತೇಳಿ ಬೆಳಗೈತಿ ನಡಹಟ್ಟಿ ನಾಗರಾಯಗೌಡನ ಬೆಳಗ್ಗೆ. ನೀವೆಲ್ಲರೂ ಸ್ವಲ್ಪ ಲಕ್ಷ ಇಟ್ಟು ಕೇಳ್ರಿ, ಇದ್ರಾಗೆ ಅದ ಮರ್ಮ.
ಹಾ, ಹಿರಿಯರು ಲಕ್ಷ ಇಟ್ಟು ಕೇಳ್ರಿ.
ಅಮ್ಮಾಯಿ ಮಾಸ್ತರ, ನಡಹಟ್ಟಿ ನಾಗರಾಯಗೌಡನ ಬೆಳಗ ನರುಟಗೌಡ ಐತಿ.
ಹೌದಾ?
ಯಾವ ಪದಮಗೊಂಡನ ಬೆಳಗ ಹೊಲ ಗೌಡನವ್ರ ಐತಿ.
ಹೌದಾ?
ವಿಚಾರ ಮಾಡ್ರಿ, ಇಲ್ಲಿ ಇಲ್ಲಿ ಮಹತ್ವ ಐತಿ. ನೀವೆಲ್ಲರೂ ಪುರ್ಲಿಕನ್ನ ಕರ್ಸಾಕತ್ರಿ ಸದ್ದ.
ಹಾ
ಅಪ್ಪನ ಬೆಳಗ ಹೊಲ ಗೌಡನವ್ರ ಐತಿ, ಮಗನ ಬೆಳಗ ಎಲ್ಲ ನರುಟೆ ಐತಿ. ನಿಮ್ಮ ಅಪ್ಪನ ಆಸ್ತಿ ಮಗನಿಗೆ ಯಾಕೆ ಬರ್ಲಿಲ್ಲ ಅದು?
ಹೌದಾ? ಹಂಗ್ಯಾಕದು ಬೆಳಗ್ಗೆ ಯಾಕೆ ಬರಲ್ಲ?
ಪುರ್ಲಿಕನ ಎಲ್ಲರ ಜೋಡಿ ಮಾತಾಡಿದಾಗ ನನ್ನ ಜೋಡಿ ಮಾತಾಡಕ್ ನಡೆಯಂಗಿಲ್ಲ ಅಂತ ಯಾಕೆ ಅಪ್ಪನ ಬೆಳಗ ಮಗನಿಗೆ ಬರ್ತಾಯ್ತು ಅಥವಾ ಏನಿಲ್ಲ ಹೇಳಿದ್ವಿ ಇವತ್ತು ದೈವದವರು.
ಹಾ, ಎಲ್ಲಿ ತೆಗೆದು?
ಈಗ ನಿಮ್ಮ ಬೆಳಗ್ಗೆ ನಿಮ್ಮ ಮಕ್ಕಳಿಗೆ ಬರ್ತೈತೆ ಅಲ್ಲಿ ಬೇರೆ ಬರ್ತೈತ್ರಿ?
ಏ ಬರ್ಬೇಕಲ್ಲ ಅದೇ.
ಹಂಗಾದ್ರೆ ನಡಹಟ್ಟಿ ನಾಗರಾಯಗೌಡನ ಬೆಳಗ್ಗೆ ಯಾಕೆ ನರುಟಗಳಾಯ್ತು, ಪದಮಗೊಂಡನ ಬೆಳಗ್ಗೆ ಯಾಕೆ ಹೊನ್ನ ಗೌಡನವರು ಉಳಿತು?
ಹಾ, ಬೇಕಲ್ಲ, ಅದನ್ನ ಹಚ್ಚೆ ಕೊಡುದು ಇವತ್ತ.
ಕರ್ಕೊಂಬರಿ ಅವ್ನಿಗೆ ಹೋಗಿ ಪುಡ್ಲಿಕ್ಕಣ ಹಿಡ್ಕೊಂಬರಿ ಚಿಪ್ನಾಗ ಅಟತನ ಬರಂಗಿಲ್ಲ ಅವರು.
ಹಂಗ್ಯಾಂಗ ಬರ್ತಾರ ಅವರು?
ಸುಮ್ಮ ಕಾಂಜಿ ಪಿಂಜಿ ಎಲ್ಲ ಮಾತಾಡೋ ಮಾತನ್ನ ಯಾಕೆ ಹೇಳಿನಿ? ಇದು ಸಿದ್ಧಾಂತರ ಮಾಡಬೇಕು, ಹೋಗ್ಬೇಕು ಒಂದು, ಇಲ್ಲ ಅಂದ್ರೆ ನಾವು ಅಂದೋದು ತಪ್ಪಾಗಿರುತ್ತೆ, ಒಪ್ಕೋಬೇಕು.
ಏ ಒಪ್ಕೋಬೇಕಲ್ಲ.
ಅಪ್ಪನ ಬೆಳಗ ಮಗನಿಗೆ ಬರ್ಬೇಕು.
ಹೌದು.
ಬೆಳಗ್ಗೆ ಯಾಕೆ ಬದಲಾಯ್ತು? ನರೊಟ್ಟಿ ಗೌಡನ ಬೆಳಗ್ಗೆ ನರುಟ್ಟೆ ವಯಸ್ಸತ್ತೆ, ಮಕ್ಕಳಪುರದಾಗ ನರುಟ್ಟೆಗಳದಾರ, ಅವ್ರ ಬೆಳಗ್ಗೆ ನರುಟ್ಟೆನೇ ಐತೆ.
ಹಾ ಹಾ
ಈಗ ನಮ್ಮ ಬೆಳಗ್ಗೆ ಬೆಳ್ಳ ಅಂಟನವ್ರ ಐತಿ. ನಮ್ಮ ಅಪ್ಪಗಳು ಹೇಳ್ಕೋತ ಬಂದಾರ, ನಮ್ಮ ಲಗ್ನ ಆಗ್ಬೇಕಾದ್ರೆ ನಿಮ್ ಬೆಳಗ್ಗೆ ಯಾವ್ದತ್ ಕೇಳಿ ಬೆಳ್ಳ ಅಂಟನವ್ರಿ ಅಂತ ಹೇಳ್ತೇವ್ ನಾವು.
ಹೌದು.
ಯಾಕಂತ ಕೇಳಿ ಬೆಳಗ್ಗೆ ಒಂದು ತಾವಲ್ಲಿ ಚೇಂಜ್ ಆಗ್ಯಾವ. ಎಲ್ಲಿ ಮಾಲಿಂಗರಾಯನ ಕಾಲಕ್ಕೆ ಬೆಳಗ್ಗೆ ಬದಲಾಗ್ಯಾವ.
ಹೌದು.
ನಿಮ್ಮ ಅಡ್ಡತನ ಅಲ್ಲಿ ತನ ಬೆಳಗ್ಗೆ ಬದಲಾಗಿಲ್ಲ. ಅಲ್ಲಿ ಮೊದಲು ಬೆಳಗ್ಗೆ ಯಾಕೆ ಅವನಿಗೆ ನಡಟ್ಟಿ ನಾಗರಗೌಡ ನಿಮ್ಮ ಒಂದ್ರೆ ಅಂದ್ರ ಅಪ್ಪನ ಬೆಳಗ್ಗೆ ಮಗನಿಗೆ ಯಾಕೆ ಬರ್ಲಿಲ್ಲ, ಹೆಂಗ ನಿಮ್ಮ ಆತನ ಅದನ್ನ ಹೇಳ.
ಹಾ, ಇದನ್ನ ಹೇಳ್ರಿ. ಒಮ್ಮೆ
ಆಟ ಕಡೆ ಹವಾರ ಆಟ ಕಡೆ ನಡೆಯಂಗಿಲ್ಲ.
ಕರೆ ಕರೆ ಹಾವು ಇದ್ದೇವು, ಇನ್ನ ಡೂಪ್ಲಿಕೇಟ್ ಹಾವು ಬಿಟ್ರ ಅನ್ಸ್ತೇವ್ ನಾವು.
ನಡಹಟ್ಟಿ ನಾಗರಾಯಗೌಡ ಕೋರಿ ಚಂದ್ರಾಮ ಇಬ್ರು ಅಣ್ತಮ್ರವ್ರು.
ಹಾ
ಕೋರಿ ಚಂದ್ರಮ್ಮನ ಮಗಳು ಯಾರಿಗೆ ಮಾಡ್ಯಾರ? ನನ್ನಪ್ಪ ಮುತ್ಯ ಮಾಳಿಂಗರಾಯಗೆ ಮಾಡ್ಯಾರ.
ಹೌದು.
ನಡಹಟ್ಟಿ ನಾಗರಾಯಗೌಡನ ಮಗಳಿಗೆ ಯಾರಿಗೆ ಮಾಡ್ಯಾರ? ಪದಮಗೌಡ ಯಾರು ಯೋಗಿನಾಥ ಮೋಕ್ಷ ಮಾಡ್ಯಾರ.
ಹೌದು.
ಮತ್ತ ಇಬ್ರು ಅಕ್ಕ ತಂಗಿಯರ, ಕಾಕ ಬಾಬನ ಮಕ್ಳು ಅಕ್ಕ ತಂಗಿಯರ ಹತ್ರ ಹೋಗಿ ಬೀಗ್ರ ಬೀಗ್ರ ಹತ್ತಾರ.
ಹಂಗೇನು ಅಪ್ಪ, ಇಟ್ಟಂಗ ಸೇನೆ ಆಗ್ಯಾರ ಇವ್ರು ಅಫಜಲ್ಪುರದವರು.
ಕೋರಿ ಚಂದ್ರಮ್ಮನ ಬೆಳಗುನು ನರುಟಗಳಾಯ್ತು, ಭಾವ ನಡಹಟ್ಟಿ ನಾಗರಾಯಗೌಡನ ಬೆಳಗು ನರುಟಗಳಾಯ್ತು.
ಹೌದು.
ಇಬ್ರು ಏನ್ ಅರ್ಥಂದ್ರ ಹತ್ತಾರೋ ಏನ್ ಬೀಗ್ರ ಹತ್ತಾರೋ
ಹೇಳ್ರಿ. ಹಾ ಬಾ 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 ಇರ್ಲಿ.
ಯಾಕ ತಿಳ್ಕೊಂಡು ಮಾತಾಡ್ರಿ, ಉಳ್ಕೋರಿ, ಬೆಳ್ಕೋರಿ.
ಹೌದು,
ಇಲ್ಲಿಲ್ಲಪ್ಪ ಅಂತಂದ್ರ
ನಾವಲ್ಲಪ್ಪ ಅದು.
ಯಾಕ ಇನ್ನೋ ಇನ್ನೋ ಭೀಮಾ ಬಂದ ಮಾತಾಡುವ ಈಗ ನಾಲ್ಕು ತಿಂಗಳ ಮನುಷ್ಯ
ಹಾ, ಎಂಬತ್ತೊಂದು ಮಂದಿ, ಎಂಬತ್ತೆರಡು ಮಂದಿ.
ಹೇಳಿದ್ರೆ ನೀವೆಲ್ಲಾರು ಕೇಳಿ ಎಂಬತ್ನಾಲ್ಕು ಮಂದಿ ಮಕ್ಕಳ ಹೆಸರು ಹೇಳ್ತೀನಿ ಅಂತ ತಿಳ್ಕೊಂಡು ಎಲ್ಲಾರ ಹೆಸರು ಹೇಳೋದಕ್ಕೆ ಕೇಳಿದ್ರಿ ನೀವು.
ಏ ಹೇಳದಲ್ರಿ ಹೊನ್ನರಿ.
ಮತ್ ಮೇಲಾಗಿ ತಿಟ್ಟಿದ್ರೆ ನಿನ್ನ ನೂರ ಒಂದು ಮಂದಿ ಹೆಸರು ಹೇಳು ಅಂತ ಹೇಳ್ಯಾನ. ಯಾಕ್ರಿ
ಹಾ, ಕುಬಿ ಕುಬಿ ಇದ್ರ
ನಿನಗ ತಮ್ಮ ಇನ್ನ ಇನ್ನ ಸಣ್ಣ ಓದಿದಿ.
ಅಲ್ಲ, ತಿಂಡಿ ಎಲ್ಲಿ ಬಿಡ್ತಾರ ನಿನ್ಗೆ ಗೊತ್ತಿಲ್ಲ.
ಏ
ತಿಂಡಿಯಾಗ ಬಹಳ ನಮ್ನಿ ಅದಾವ. ಹಾ, ಹನ್ನೆರಡು ನಮ್ನಿ ತಿಂಡಿ ಅದಾವ.
ಯಾವ್ಯಾವ
ಅವೆಲ್ಲ ಗೊತ್ತಾಗಿರ್ತದ ಅವ್ರಿಗೆ. ಯಾಕ್ರಿ?
ಉಣ್ಣು ತಿಂಡಿ ಬೆಂಗಳೂರು ಸೈಡ್ ಊಟಕ್ಕೆ ತಿಂಡಿ ಅಂತಾರ.
ಹಾ, ನೀವು ತಪ್ಪು ತಿಳ್ಕೊಂಡು ನಿಮ್ಮ ಹತ್ರ ತಿಂಡಿ ನಾನು ಬಂದಿನಿ. ಆ ಕಡೆ ಮಂಡ್ಯ ಸೈಡ, ಬೆಂಗಳೂರು ಸೈಡ್ ಹೋದೆ ಅಂದ್ರೆ ಉಳ್ಳಾಕ ತಿಂಡಿ ತಾರ. ಅಕಸ್ಮಾತ್ ನಮ್ಮ ಇಂಡಿ ತಾಲೂಕು ಕಡೆ ಬಂದ್ರೆ ತಿಂಡಿ ಅಂದ್ರೆ ಯಾಕೋ ಬೊಸಡಿ ಮಗನತಾರ.
ಏ
ಹಾ, ನಮ್ಮ ಭಾಷೆ.
ಇಲ್ಲಿ ನಮ್ಮ ಅಚ್ಚ ಕಡೆ ಮಾಸ್ತರ್ ಮಾತಾಡ್ದ, ನಾ ಎಂಬತ್ನಾಲ್ಕು ಮಂದಿ ಮಕ್ಕಳ ಹೆಸರು ಹೇಳ್ತೀನಂತೆ ಮೊಬೈಲ್ ಹಿಡ್ಕೊಂಡು ಭಾರಿ ಜಿಗಿದಾಡಿ ಎಲ್ಲಾ ಹೆಸರು ಹೇಳ ನೀವೆಲ್ಲಾರು ಕೇಳಿ. ಬೆಲ್ಲದ ರಾಯ, ಮಜ್ಜಿಗೆ ರಾಯ, ಆರ್ತಕ ರಾಯ, ಭೀಮರಾಯ, ಗಂಗವ್ವ, ಗೌರವ್ವ.
ಹಾ, ಹೊನ್ನ ರೇವಕ, ಆ ರೇವಕ, ಈ ರೇವಕ, ಕಲ್ಲಾಡ್ ರೇವಕ, ಮುಳ್ಳಾಡ್ ರೇವಕ ಹೇಳ.
ನಿನಗೊಂದು ಮಾತು ಕೇಳ್ತೀನಿ, ಈ ಎಂಬತ್ನಾಲ್ಕು ಮಂದಿ ಮಕ್ಕಳ ಹೆಸರು ಹೇಳಿದಲ್ಲ, ಇಂಥ ಜಾಗದಾಗ ಯಾವ ದೇವ್ರ ಅದಾವತ್ತೆ ತೋರಿಸ್ಕೊಡು. ಇವತ್ತು ನೀ ತೋರಿಸ್ಕೊಟ್ಟೆ ನಾ ಸೋತಂಗ ನೀ ಗೆದ್ದಂಗ.
ಹೌದು, ಎಂತಲ್ಲಿ ಅದಾರ ಅಂತ ಹೇಳಿ.
ಅಲ್ಲೋ ಸುಮ್ ಯಾವ ದೇವ್ರ ಹೆಸರು ಅದ ಅಂತೇಳಿ ಆ ಬೆಲ್ಲದ ರಾಯ ಮಸಿಗೆ ರಾಯ ಅಂತ ನೋಡ್ರಿ ಇವ್ರ ಹೆಸರು ಎಲ್ಲಪ್ಪ ದೇವ್ರ
ಎಲ್ಲಿ ನಾವು ಬೇಕಲ್ಲ? ಹಾ,
ವಿಚಾರ ಮಾಡ್ಬೇಕು. ಮಾತು ಮಾತಾಡ್ಲಿಕ್ಕೆ ಭಗವಂತ ಬಾಯಿ ಕೊಟ್ಟನ ಏನ್ ಹಾಕದ್ ಮೊದಲು ಬರೇ ಹೆಸರನ್ನ ನಾನು ಏನ್ ಬೇಕಾದ ಹೆಸರು ಹೇಳಿದ್ರೆ ನಡೀತಾವನು.
ನಡೀತದೇನೋ ಹಂಗ್ಯಾಂಗದು, ದೇವ್ರು ಬೇಕಲ್ಲ.
ಇಂಥ ಜಾಗದಾಗ ನೋಡಿದ್ರೆ ನಮ್ಮ ನೂರ ಒಂದು ಸತ್ಯ ಧರ್ಮ ಇಂಥ ಜಾಗದಾಗ ಅದಾರ ಅಂತೇಳಿ ನಾ ತೋರ್ಸ್ಕೊಡ್ತೀನಿ. ತೋರ್ಸಿಕೊಟ್ಟದ್ರೆ ನೀವು ರೊಕ್ಕ ಎಟ್ಟು ಮಾತು ಮಾಡಿ ಒಟ್ಟು ರೊಕ್ಕ ಬಿಟ್ಟು ಇವತ್ತು ಲಕ್ಷ್ಮೀ ತಾಯಿ ಗತಿಗೆ ಬಿಟ್ಟು ಅದ್ರಂತೆ ಆಣೆ ಮಾಡಿ ಇವತ್ತು ನೂರ ಒಂದು ಮಂದಿ ಹೆಸರು ನಾ ಹೇಳೋಕೇನೆ.
ಹೌದು. ಆ
ಜಾಗ ಇಂಥ ಜಾಗದಾಗ ಅದಾರಂತೆ ತೋರ್ಸ್ಕೊಡ್ತೀನಿ.
ಹೌದು
ಹಂಗ ನಿಮ್ಮ ಎಂಬತ್ನಾಲ್ಕು ಮಂದಿ ಮಕ್ಕಳು ಇಂಥ ಜಾಗದಾಗ ಅದಾರಂತೆ ತೋರಿಸ್ಕೊಡು. ಇವತ್ತು ನಾ ಎಂಟು ರೊಕ್ಕ ಮಾತು ಮಾಡಿದ್ರಲ್ಲ, ಇವತ್ತು ಲಕ್ಷ್ಮೀ ತಾಯಿ ಕಮಿಟಿ ಬಿಟ್ಟು ಹೋಗ್ತೀನಿ. ಇವತ್ತು ಸಾಕ್ಷಾತ್ ಕೈ ಎತ್ತಿ ಹೇಳ್ತೀನಿ ಮಾತ.
ಹೌದು, ಇರ್ಲಿ. ಭಾಳ ಬಿಡಿಸಿ ಹುಡುಗ ಇದು.
ಸುಮ್ ಹಗಲತ್ತೆ ತಿಳ್ಕೊಂಡಿರಿ.
ಯಾರಿಗೂ ಅಪ್ಪ. ಹಾ,
ಅವ ಹೇಳ್ದ ಪುಣ್ಲಿಕನ ಬರುತ್ತನ ಬ್ಯಾರೆಯವ್ರ ಹವ ಅಂತ. ಪುಣ್ಲಿಕನ ಬಂದ ಮ್ಯಾಲ ಪುಣ್ಲಿಕನ ಪಂಚರ್ ಮಾಡೋ ಮಕ್ಕಳು ನಾವದೇ, ನಿಮ್ಮ ಹವ ಎಟ್ಟೊತ್ತು ತೆಗೆಯೋದು.
ಹೌದು.
ಇಲ್ಲ. ಹೌದು
ವಿಚಾರ ಮಾಡ್ಬೇಕು ಮಾತ. ಯಾಕಂತ ಕೇಳಿದ್ರ ನಾವು ಪುರಾಣದಾಗೆ ನಮ್ಮ ತಲೆ ಬೆಳಗಾಗಿ ಹೊಂಟದ.
ಹೌದು, ವಡ್ಡಿನ ಹೊಲ ಮೂರ್ ಎಕರೆ ಹೋಯ್ತು ಪುರಾಣ ಕಾಲಾಗಿ.
ಏಯ್
ಹಾ, ಈಗ ಮಂಡಿ ಅಟ್ಟೆ ಉಳ್ದದ ಮಾಸ್ತರ್ದು ಸುಳ್ಳಲ್ರಿ ಇದು.
ಯಾಕಂತ ಕೇಳಿದ್ರ ನಾವು ತಿಳ್ಕೊಬೇಕಾಗೈತಿ, ತಿಳ್ಕೊಂಡು ಮಾತಾಡ್ಬೇಕಾಗೈತಿ. ಬರೇ ಬೀಗರ ಅಂದ್ರೆ ನಡೆಯಂಗಿಲ್ಲ.
ಹಾ, ಅದಕ್ಕೆ ಆಧಾರ ಬೇಕು.
ಮತ್ತ ನಾವ್ ಕೆಣಕಲ್ಲ, ಕೆಣಕದ್ರೆ ತಿಳ್ಕೊತನ ಬಿಡಲ್ಲ.
ಹಾ, ಅದೇನ ಹಾಕಿಸ್ತಾರಂತ ನೋಡು.
ನೀವು ಕೆಣಕದ್ರಿ ಅಂದ್ರೆ ನಮ್ಮದು ಮಾತು ಬೇರೆ ಹೊರತು ಬೇರೆ ಅದು.
ಹಾ, ಯಾರಪ್ಪ ಹೊರತು ನಿಮ್ಮದು?
ಯಾಕಂತ ಕೇಳಿದ್ರೆ ಹೊಲಸು ಮಾತಾಡೋದು ಬೇಡ.
ಹೌದು
ನೀವು ಮಾತಾಡ್ಲಕತ್ರ ನಿಮಗೆ ಹತ್ತು ಪಟ್ಟು ಮಾತಾಡ್ತೀನಿ ನಾ.
ಹೌದು, ನಮ್ಮ ಬಾಯಾಗೂ ಬರ್ತಾವ.
ಯಾಕ ಮಾತಾಡೋದು ಬೇಡ, ಇರ್ಲಿ. ಯಾಕಂತ ಕೇಳಿದ್ರೆ ನಡಹಟ್ಟೆ ನಾಗರಾಯಗೌಡನ ಬೇಡ, ನರುಟಗೌಡ ಐತಿ, ಪದಮಗೌಡನ ಬೇಡ, ಹೊಣ್ಣಗೌಡನ ಅಂತೇಳಿ ನಾ ಸುತ್ತಾತ ಮಾಡ್ತೀನಿ.
ಹೌದಾ?
ಇಲ್ಲ ನೀ ಸುತ್ತಾತ ಮಾಡಿ ರೊಕ್ಕ ಒಯ್ಬೇಕು ಇವತ್ತು ಈ ಊರಾಗ.
ಹೌದು
ಸ್ವಾರ್ಥಕ್ಕಾಗ್ಬೇಕಿಲ್ಲ ಇವತ್ತ.
ಹೌದು
ರೊಕ್ಕ ಕೊಡ್ತರ್ಸಿರಿಲ್ಲ ನಮಗ, ಒಂದು ಸ್ವಾರ್ಥಕ್ಕಾಗ್ಬೇಕ ತಂದದಕ್ಕೂ.
ಹೌದು.
ಇದು ನಮ್ಮ ರೊಕ್ಕನೇ ಲಕ್ಷ್ಮೀ ತಾಯಿಗಳು ಒಂದು, ಇಲ್ಲ ಅಂದ್ರೆ ಅವ್ರ ರೊಕ್ಕನ ಲಕ್ಷ್ಮೀ ತಾಯಿಗಳು ಒಂದು.
ಹಾ, ಮತ್ತೆ ಮುಂದಿನ ವರ್ಷ ಹಾಡ್ಕೇರಿ ಕೊಡ್ಲಕ್ ಹಾಕಾವ ಅವೇ. ಮತ್ತೆ ಯಾರ ಮೇಲೆ ಎಷ್ಟೋ ಬರ್ತಾವ, ಎಷ್ಟು ಕಾಳಜಿ ಮಾಡ್ಲತ್ತೀರಿ ನೀವು?
ಇರ್ಲಿ. ಇನ್ನೊಂದು ಮಾತ, ದೇವರು ಶ್ರೇಷ್ಠ, ಗುರು ಶ್ರೇಷ್ಠ.
ಹಾ ಹಾ ಹಾ
ಎರಡು ವಿಷಯ ಇಟ್ಟ ಕಾಲಕ್ಕೆ ಅವ ನಮ್ಮ ಮಾಸ್ತರ್ ಒಂದು ಬೇರೆ ಮಾತಾಡ್ದ, ಅವನ್ ಕೊಡ್ಲಿಕ್ಕನ ಒಂದು ಬೇರೆ ಮಾತಾಡ.
ಹಾ, ಹೆಚ್ಚು ಮಾಡೋದಿಲ್ಲತ್ತ ಅದನ್ನ,
ಹ್ಮ್ ಎರಡು ಸವನೆ ಹೋಗೋದತ್ತೆ ನೀವು.
ಹೆಚ್ಚು ಮಾಡೋದಿಲ್ಲತ್ತ, ಬರೀ ಅದ್ರ ಪವಾಡಗಳು ಹೇಳೋದತ್ತ.
ದೇವರು ಏನು ಪವಾಡಗಳನ್ನ ಮಾಡ್ಯಾನ, ಗುರು ಏನು ಪವಾಡಗಳನ್ನ ಮಾಡ್ಯಾನ ಅಂದ ಕಾಲಕ್ಕ ದೇವ್ರು ಹೇಳಿದ್ರ ಅವ್ರ ಗುರುವನ್ನ.
ಹಾ
ಏನು ದೇವರಿಗೆ ಏನು ಗುರು ಹುಟ್ಸ್ಯಾನೋ, ಏನು ಗುರುವಿಗೆ ದೇವ್ರು ಹುಟ್ಸ್ಯಾನೋ ಅನ್ನುವಂತ ಮಾತು ಕೇಳ್ಯಾರ. ನೀವೆಲ್ಲಾರು ಕೇಳಿರಿ.
ಹೌದು,
ನಿನಗೊಂದು ಮಾತು ಕೇಳ್ತೀನಿ ಪುಂಡ್ಲಿಕ್ಕಣ್ಣ.
ಯಾರು ಕೇಳ್ತೀರಿ?
ಈ ಲಕ್ಷ್ಮೀ ದೇವಿ ಮೂರ್ತಿ, ಈ ಲಕ್ಷ್ಮೀ ದೇವಿ ಮಕ, ಲಕ್ಷ್ಮೀ ದೇವಿ ಗುಡಿ ಕಟ್ಟದವು ಏನು ಮನುಷ್ಯರ ಕಟ್ಟಾರೋ ಏನು ದೇವ್ರನ್ನ ಕಟ್ಕೊಂಡ ಅದನ್ನು ಹೇಳಿ ಮೊದಲು.
ಹಾ, ಮೂರ್ತಿ. ಹಾ, ಲಕ್ಷ್ಮೀದೇವಿ ಮೂರ್ತಿ ಮಾಡ್ಬೇಕಾದ್ರ ಅವ ಗುರುವನ್ನೇ ಒಬ್ಬ ಶಿಲ್ಪಿ ಕಟ್ಟನೆ.
ಇವ ಬೀರಪ್ಪ, ಇವ ಮಾಳಪ್ಪ, ಅಮೋಘ ಸಿದ್ಧ ಇವ ಅಂತ ತೋರಿಸ್ಕೊಟ್ಟವನೇ ನಮ್ಮ ಗುರು ಅದನ್ನ. ಏನು ನಿಮ್ಮ ದೇವ್ರು ತೋರ್ಸ್ಯಾನ?
ಹಾ, ನಮ್ಮ ಗುರು ಕಟ್ಟದ ಮೂರ್ತಿ ಮಾಡಿದ ಕಾಯಾಗ ನಿಮ್ಮ ದೇವರುಗಳಾಗ್ಯಾವ.
ಒಂದು ಮಾತು ಹೇಳಿದ್ರೆ ನೀವೆಲ್ಲಾರು ಕೇಳಿರಿ. ಎಲ್ಲಕ್ಕಿಂತ ದೇವ್ರ ಹೆಚ್ಚಿನವ ಅಂತ ಕೇಳ್ತಾನ. ಎಲ್ಲ ದೇವತೆಗಳ ಗುರು ಬೃಹಸ್ಪತಿ ಅದ, ಇದು ತಲೆಯಾಗಿಟ್ಟುಕೋ.
ಹೌದಾ?
ದೇವತೆಗಳ ಗುರು ಬೃಹಸ್ಪತಿ ಅದ, ದೈತ್ಯರ ಗುರು ಶುಕ್ರಾಚಾರ್ಯ ಅದಾನ. ದೇವತೆಗಳ ಶ್ರೇಷ್ಠ ಇದ್ರೆ ಯಾಕೆ ಗುರುವಿನ ಮಾಡ್ಕೊಂಡ್ರೆ ಅದನ್ನ ಹೇಳ.
ಯಾಕೆ ಮಾಡ್ಕೊಂಡ್ರಿ ಗುರುವಿನ? ಯಾರು ಕಡಿಮೆ ಬಿದ್ದೈತ್ ನಿಮಗ?
ಒಂದು ಮಾತು ಕೇಳ್ತೀನಿ, ಅಟ್ಟು ದೇವ್ರ ಹೆಚ್ಚಾಗಿದ್ರೆ ದೇವರ ಕಾಪಾಡವಿದ್ರು ಗುರುವಿನ ಯಾಕೆ ಮಾಡ್ಕೊಂಡ ಅಂತ ಹರಕತ್ ಏನು ಬಿದ್ದಿತ್ತು ಅವರಿಗೆ?
ಯಾಕೆ ಮಾಡ್ಕೊಂಡ್ರಿ?
ಹೌದಾ ಹುಲಿ, ಇದೇ ಇಟ್ಟು ಕಾಡ್ತೀನಿ ಮನ್ಯಾಗ ಅವಾಗ ಎಟ್ಟು ಕಾಡ್ತೈತೆ ನಾವು.
ಇಲ್ಲಿ ಯಾಕತ್ತ ಕೇಳಿ ಇನ್ನೊಂದು ಮಾತು ಹೇಳಿದ್ರೆ ನೀವೆಲ್ಲಾರು ಕೇಳಿರಿ.
ಏನ್ ಹೇಳಿದ್ರು?
ಯಾಕತ್ತ ಕೇಳ್ರಿ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನಗಳುಂಡು ಅನ್ಯರನ್ನು ಹೊಗಳುವ ಪುಣ್ಯಗಳನ್ನು ನಾ ಕಾಣ ರಾಮನಾಥ. ಜಗತ್ತಿಗೆ ಅನ್ನ ಹಾಕೋ ಭಗವಂತದಾನ, ಜಗತ್ತಿಗೆ ಸಾಕಿ ಸಲುವಂತ ಭಗವಂತದಾನ.
ಹಾ ಹಾ ಹಾ
ಅದಕ್ಕೆ ನಮಗೆ ದೇವರು ಹೆಚ್ಚಿನ ಅನ್ನುವಂತ ಮಾತು ನಿಮ್ಗೆಲ್ಲರಿಗೆ ತಿಳಿಯುವಂಗ ಒಂದೇ ಮಾತು ಕೇಳ್ತೀನಿ, ಎಲ್ಲಾರು ಸ್ವಲ್ಪ ಲಕ್ಷ್ಯ ಇಟ್ಟು ಕೇಳ್ರಿ. ನಾಳೆ ಸತ್ತ ಮ್ಯಾಗ ಬೀರೋಣ,
ಹಾ ನಾಳೆ ಸತ್ತ ಬೇಗ.
ನಾಳೆ ಸತ್ತ ಮ್ಯಾಗ ಒಯ್ದು ಗೋರ್ಯಾಗ ಮಣ್ಣು ಮುಚ್ತಾರ ಬೀರು.
ಹೌದಪ್ಪ ಹೌದು, ದಂಡ ಮಾಡ್ತಾರ.
ಗೋರ್ಯಾಗ ಮಣ್ಣು ಮುಚ್ಚೋದ ಮ್ಯಾಗ ಅವನಿಗೆ ಮುಕ್ತಿ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಒಬ್ಬ ಗುರುಗಳಿಗೆ ತಂದು ತಲೆ ಮ್ಯಾಗ ಕಾಲಿಟ್ಟು ಪೂಜೆ ಮಾಡ್ತಾರೆ. ಸತ್ಯ ಭೂಮಿ ತಲೆ ಮ್ಯಾಗ ಉಳ್ದೈತಿ. ಹಂಗ ಆ ಗೋರಿ ಮ್ಯಾಗ ಕಾಲಿಡವ ಏನು ನಿಮ್ಮ ದೇವ್ರು ಇರ್ತಾನ, ಏನ್ ನಮ್ಮ ಗುರು ಇರ್ತಾನ, ಅದನ್ನ ಅಟ್ಟೆ ಹೇಳ ಮಂಗಳಾರತಿ ಮಾಡಿ.
ಹೌದು, ಏ ನಮ್ ಗುರುವನೇ ಇಡ್ಬೇಕಲ್ಲ, ಹಂಗ್ಯಾಂಗದು?
ಸತ್ತಾಳಾಗ ನಿನ್ನ ತಲೆ ಮ್ಯಾಗ ಕಾಲಿಡವ ಏನು ನಮ್ಮ ಗುರು ಇರ್ತಾನೋ ಏನು ನಿಮ್ಮ ದೇವ್ರು ಇರ್ತಾನೋ ಅದನ್ನ ಅಟ್ಟೆ ಹೇಳಿ.
ಹೌದು,
ಯಾರು ಇರ್ತಾರ್ರಿ ಸತ್ತ ಮ್ಯಾಗ ಇವ್ರ ತಲೆ ಮ್ಯಾಗ ಕಾಲ?
ಏ ಗುರುಗಳು ಇಡ್ತಾರ.
ಮತ್ತೆ ಹ್ಯಾಂಗ ದೇವ್ರ ಹಚ್ಚತ್ತಿ ಬಿರ್ರಿ ಇವ್ರದು?
ಹಂಗೇನೋಪ್ಪ, ಸುಮ್ಮ ದೇವರು ಗುಡ ಕುಂತ ದೇವ್ರಾಗ್ಯಾವು.
ಆರಿ ಗುರು ಬೇಕಿಲ್ಲ. ಸತ್ತ ಹುಟ್ಟದ ಹಿಡ್ಕೊಂಡು ಸಾಯತನೂ ಗುರು ಬೇಕು ನಿಮಗ.
ಹೌದು
ಯಾಕಂತ ಕೇಳಿದ್ರ ಮನುಷ್ಯಾಗ ಮುಕ್ತಿ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಮೊದಲು ಗುರು ಬೇಕು.
ಹೌದು, ಬೇಕಲ್ಲ.
ಗುರು ಇರ್ಲಿಲ್ಲ ಅಂದ್ರೆ ಬೋರ್ಡ್ ಇಲ್ಲಾರ ಬಸ್ ಇದ್ದಂಗ ಪುಣ್ಲಿಕ್ಕನ ಇದು ಮೊದಲು ತಿಟ್ಟುವನಿ.
ಯಾ ಇದು ಯಾವ್ರಿಗೆ ಹೋಗ್ಕದ ಗೊತ್ತಾಗೋದಿಲ್ಲ.
ಯಾರು ಬೇಕಾದ್ರೂ ಹತ್ತಬಹುದು, ಯಾರು ಬೇಕಾದ್ರೂ ಇಳಿಬೋದು, ಬೋರ್ಡ್ ಇಲ್ಲಾರ ಬಸ್ ಅಂದ್ರ.
ಹಾ
ಯಾಕಂತ ಕೇಳಿದ್ರ ಗುರು ಇಲ್ಲಾರ ಮಠ ಅಲ್ಲತ್ತ, ಹಿರಿಯರಿಲ್ಲಾರ ಮನಿ ಅಲ್ಲತ್ತ.
ಹಾ ಹೌದು,
ಹಿಂಗ ನಾವ್ ಹೇಳೋ ಮಾತು ಅಲ್ಲಿದು, ಶಾಸ್ತ್ರ ಪುರಾಣಗಳು ಹೇಳಿರ್ತಕ್ಕಂತ ಮಾತೈತೆ.
ಎಂತಕ್ಕ ಹಿರಿಯರ?
ಹೋಗ್ಬಿಡ್ಲಿಕ್ಕನ್ನ ಯಾಕಾಡಿ ನಿನ್ನ ದೇವ್ರ ಎಲ್ಲಿ ದೇವ್ರ ಅಂತ ಹೇಳಿದ್ರು. ಇನ್ನೊಂದು ಮಾತು ನೀವೆಲ್ಲಾರು ಕೇಳಿ, ಯಾ ತಾಯಿ ತಂದಿನೇ ದೇವ್ರ ಅಂತ ಹೇಳಿದ್ರು. ಏ ಹುಚ್ಚ, ಮೊದಲು ಮನೆ ಮೊದಲು ಪಾಠ ಶಾಲೆ ಜನನಿ ತಾಯಿ ಮೊದಲು ಗುರು ಅಂತ ಹೇಳ್ಯಾರಪ್ಪ.
ಹೌದು,
ಒಯ್ದು ದೇವ್ರೇ ಮಾಡೋ ಅವನ ತಾಯಿ ಎಲ್ಲರಿಗೂ.
ಮೊದಲ ಗುರು ಅವರು.
ಮನೆಯ ಮೊದಲು ಪಾಠಶಾಲೆ ಜನನಿ ತಾಯಿ ಮೊದಲು ಗುರು ಅಂತ ಹೇಳ್ಯಾರ.
ಹೌದು,
ಮತ್ತೆ ದೇವ್ರು ಅನ್ಬೇಕಾಗಿತ್ತು ನೋಡೋಣ ಮೊದಲಿಗೆ.
ಹಂಗೇನೋಪ್ಪ.
ಯಾಕಂತ ಕೇಳಿದ್ರ ಜಗತ್ತಿನೊಳಗ ಗುರು ಅನ್ನುವಂತ ಬಹಳ ಹೆಚ್ಚಿಗದ. ಒಂದೇ ಒಂದು ಮಾತು ಹೇಳಿ ಮುಗಿಸ್ತೀನಿ. ಏನು ಸತ್ತಾಗ ತಲೆ ಮ್ಯಾಗ ಕಾಲಿಟ್ಟವ ಗುರುನೇ ಬೇಕು. ಇನ್ನು ಒಂದು ಮಾತು ಹೇಳೈತಿ ಬೀರೋಣ್ಣ, ಇವರು ದೇವ್ರ ಕತಿ ಹೆಂಗಾಗೈತಿ, ಇವ್ರ ದೇವ್ರ ಕತಿ ಹೆಂಗಾಗೈತಿ ಕೇಳ.
ಯಾನ್ ಹೇಳೋದ್ರಿ? ಏನಾಗೈತಿಪ್ಪ?
ಹನ್ನೆರಡು ದೇವ್ರಿಗೆ ಹರಕೆ ಹೊತ್ತಿದ್ರು ಯಾರು?
ಯಾರಪ್ಪ?
ತಂದೆ ಮುತ್ತ ಗೌಡ, ತಾಯಿ ಶುಕ್ಲಾದೇವಿ. ಸೊನ್ನಲಿಗೆ ಮೊದಲು ಸಾಳ್ಯಾರ ಹಟ್ಟೆ ಅಂತ ಹೇಳಿ ಕರಿತಿದ್ರು.
ಹೌದಪ್ಪ ಹೌದು, ಅದೇ.
ಸಾಯಾರ್ ಹಟ್ಟಿ ಹೋಗಿ ಸೊನ್ನಲಿಗೆ ಆಯ್ತು, ಈಗಿನ ಸೊಲ್ಲಾಪುರ.
ಹೌದು.
ಸೊನ್ನಲಿಗೆ ಸಿದ್ದರಾಮ, ಈಗಿನ ಸೊಲ್ಲಾಪುರದ ಸಿದ್ದರಾಮ ಹುಟ್ಟಿ ಬರ್ಬೇಕಾದ್ರ ತಾಯಿ ತಂದೆಗೆ ಎಪ್ಪತ್ತು ವರ್ಷ ವಯಸ್ಸಾಗಿದ್ರು ಕೂಡ ಹನ್ನೆರಡು ದೇವರಿಗೆ ಹರಕೆ ಹೊತ್ತು ಹೊತ್ತು ಹೋಗಿ ಬಂದಿದ್ರು ಬಿರುವಣ್ಣ.
ಹಾ, ಮಕ್ಕಳಾಗಿತ್ತಲ್ಲ.
ಹನ್ನೆರಡು ದೇವರಿಗೆ ಹರಕೆ ಹೊತ್ತರು ಕೂಡ ಮಕ್ಕಳಾಗಿತ್ತಲ್ಲ. ನನ್ನಪ್ಪ ಜಗದ್ಗುರು ರೇವಣ ಸಿದ್ಧ ಸಂಚಾರ ಮಾಡ್ಕೋತ ಎಲ್ಲಿಗೆ ಹೋದ?
ಎಲ್ಲಿಗೆ ಹೋದ?
ಯಾವ ಸೊನ್ನಲಿಗೆ ಹೋದ. ಸೊನ್ನಲಿಗೆ ಹೋಗಿ ತಂದೆ ಮುದ್ದಗೌಡನ ಮನೆ ಮುಂದೆ ನಿಂತು ಭಿಕ್ಷಾಂದಯ್ಯ ಅಂದ ಕಾಲಕ್ಕ ಅವಾಗ ತಾಯಿ ಸುಕಲಾದೇವಿ ಭಿಕ್ಷಾ ನೀಡಬೇಕಂತ ತಿಳ್ಕೊಂಡು ಭಿಕ್ಷಕ್ ಬಂದಾನಂತೇಳಿ ಮರದೊಳಗ ಒಂದು ಧಾನ್ಯ ತಗೊಂಡು ತಂದು ನೀಡ್ಲಿಕ್ಕೆ ಹೋದ್ರು.
ಅವಾಗ
ಅವಾಗ ತಾಯಿ ಗರ್ಭ ಮುಟ್ಟಿ ಹೇಳ್ತಾನೆ ಜಗದ್ಗುರು ರೇವಣ ಸಿದ್ಧ, ತಾಯಿ ನಿನ್ನ ಹೊಟ್ಟಿನ ಜಗ ಬೆಳಗುವಂತ ಮಗ ಹುಟ್ಟಿ ಬರೋದಲ್ಲ, ಈ ದೇವನ್ನು ಧರ್ಮೋದ್ಧಾರ ಮಾಡುವಂತ ಮಗ ಹುಟ್ಟಿ ಬರೋದನ, ಅಂತ ಮಗನಿಗೆ ಜನ್ಮ ಕೊಡ್ತೈತೆ.
ಹಾ, ಏನ್ ಹೇಳ್ದಪ್ಪ? ಹೌದಾ?
ತಾಯಿ ಗರ್ಭ ಮುಟ್ಟಿ ಹೇಳದ ಕಾಲಕ್ಕ ತಾಯಿ ಸುಗಲಾದೇವಿ ಹೇಳ್ತಾಳ,
ಹೌದು, ನಮಗನೇ ವಯಸ್ಸರೇ ಎಪ್ಪತ್ತಯ್ಯಾವು.
ನನಗೆ ಎಪ್ಪತ್ತು ವರ್ಷ ವಯಸ್ಸಾಗೈತಿ, ನನ್ನ ಹೊಟ್ಟಿನ ಮಕ್ಕಳಂಗಾತ ಓಯಪ್ಪ ನೀ ಎಂತ ಮಾತು ಹೇಳ್ದೈತೆ ತಿಳ್ಕೊಂಡು ಆ ತಾಯಿ ಹೇಳ್ದ ಕಾಲಕ್ಕೆ ತಾಯಿ ನೀನು ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ, ನಿನ್ನ ಹೊಟ್ಟೆಯ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತೆ.
ಹೌದು.
ತಾಯಿ ಗರ್ಭ ಮುಟ್ಟಿ ನಮಸ್ಕಾರ ಮಾಡ್ದಕ್ರ ಮುಂದೆ ನವಮಾಸ ನವದಿನ ತುಂಬದ ಮ್ಯಾಗ ಸೊನ್ನಲಿಗೆ ಸಿದ್ಧ ಹುಟ್ಟಿ ಬಂದನ ಜಗತ್ತಿನೊಳಗ ಅವನ ನಾಮ ಉಳ್ದೈತಿ.
ಹೌದಾ?
ಮತ್ತೆ ನಿಮ್ಮ ದೇವ್ರಿಗೆ ಯಾಕೆ ಹರಕೆ ಕೊಡ್ಲಿಲ್ಲ, ಯಾಕೆ ಮಕ್ಕಳು ಕೊಡ್ಲಿಲ್ಲ ಅಲ್ಲಿ?
ಹಾ, ನಿಮ್ಮ ದೇವ್ರಿಗೆ ಕಂಡಪಟ್ಟಿ ದುಡ್ಕೊಂಡ್ರಲ್ಲ, ಅವ್ರು ಕೊಡ್ಬೇಕಾಗಿತ್ತು.
ಹನ್ನೆರಡು ದೇವರಿಗೆ ಹರಕೆ ಹೊತ್ತಾರ ಮಕ್ಕಳ ಕೊಡುವಂತ, ನಿಮ್ಮ ದೇವರಿಗೆ ಕೊಡುವಂತ ಶಕ್ತಿ ಇಲ್ಲ, ಅದು ನಮ್ಮ ಗುರುವಿನ ಹತ್ತೈತೆ ಶಕ್ತಿ.
ಹೌದಾ? ಹಾ, ಇವತ್ತವ್ರು ಕೇಳಿದೆ. ಹೌದು ಹೌದು, ಬರಾಬರ್ನೆ. ಯಾಕಂದ್ರೆ ನಾಗರ ಲಕ್ಷ್ಮಣ ಗುರುವಿನ ಮಾಡ್ಕೊಂಡಾರ ಅವರು.
ಮನುಷ್ಯಾಗ ಮೊದಲ ಗುರು ಇರಿವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಗುರು ಇಲ್ಲಾರ್ದೆ ಮುಕ್ತಿನೇ ಇಲ್ಲಿ ಬಿರುವಣ್ಣ. ಬೇಕಾದ ಮಾಡ್ಕೋರಿ ನೀವು.
ಹೌದು.
ಗುರು ಅನ್ನುವಂತ ಗೋಳು ಕಟ್ಕೊಂಡಕ್ರೆ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಲಕದ.
ಹಾ, ಮುಂದ ಮುಕ್ತಿ
ಈ ಅಂಬಿಗರ ಚೌಡ ಎಂತ ಮಹಿಮಾ ಪುರುಷ ಇಲ್ಲಿ ಯಾಕಂತ ಬಹಳ ಅಂಬಿಗರ ಚೌಡನ ಸಮಾಜದವ್ರ ಒಂದು ಮಾತು ಹೇಳೋದೈತಿ.
ಏನ್ ಹೇಳೋರದ್ರಿ?
ಅಂಬಿಗರ ಚೌಡಯ್ಯ ನಿಜ ಶರಣ ಅನಿಸ್ಕೋಬೇಕಾಗಿತ್ತ ಕಾರಣ ಏನಾಯ್ತು ಬಿರುವಣ್ಣ?
ಹಾ, ಏನಾಯ್ತ್ರಿ?
ತಂದೆ ವಿರೂಪಾಕ್ಷ, ತಾಯಿ ಪಂಪಾದೇವಿ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದು ಎಲ್ಲಿ ಶಿವಮೊಗ್ಗ ಜಿಲ್ಲೆ ಚೌಡದಾನಾಪುರದಾಗ ರಾಣೆಬೆನ್ನೂರು ಹತ್ತಿರತಕ್ಕಂಥ ಚೌಡದಾನಾಪುರದೊಳಗೆ ಹುಟ್ಟಿ ಬಂದ.
ಹೌದು.
ಹೆಂಗಪ್ಪ ಅಂತ ಕೇಳಿ ದಿನನಿತ್ಯ ಕಾಯಕ್ ಹೆಂಗತ್ತ ಕೇಳಿ ಹೊಳೆ ತುಂಗಭದ್ರ ನದಿ ದಾಟಿಸಬೇಕಾದ್ರ ಯಾರ ಕೈಲೇನು ಒಂದು ರೂಪಾಯಿ ರೊಕ್ಕ ತಗೋತಿತ್ತಲ್ಲ ಬಿರುವಣ್ಣ, ಯಾರ ಕೈಲೇನು ರೊಕ್ಕ ತಗೋತಿತ್ತಲ್ಲ, ಯಾರ ಕೈಲೇನು ಧಾನ್ಯಗಳನ್ನು ತಗೋತಿತ್ತಲ್ಲ, ಅಂತ ಕಾಯಕ ಮಾಡ್ತಿದ್ದ ನನ್ನಪ್ಪ ಅಂಬಿಗರ ಚೌಡಯ್ಯ.
ಹೌದಾ? ಹೌದು.
ಇದರ ಸುದ್ದಿ ಎಲ್ಲಿ ಹೋಯ್ತಂತೆ ಕೇಳಿದ್ರ ಕಲ್ಯಾಣ ಪಟ್ಟಣ ತನ ಹೋಯ್ತು. ಇಂಥ ಮಹಿಮಾ ಪುರುಷ ಅಲ್ಲೇನಪ್ಪ ಅಂತಂದ್ರ ಹಿಂಗ ರೊಕ್ಕ ತಗೊಳಾರ್ದೆ ಧೋನಿ ನಡೆಸ್ತಾನಂತೆ ತಿಳ್ಕೊಂಡು ಮಕ್ಕಳಿಕ್ಕಿನ್ನವ್ರು ಏನ್ ಮಾಡಿದ್ರ ಅಂತ ಕೇಳಿದ್ರೆ ಬಿರುವಣ್ಣ, ಹೊಟ್ಟೆ ಕಿಚ್ಚು ಪಟ್ಟು ಇವನು ಧೋನಿನೇ ಕಳಿಬೇಕಂತೆ, ಇವನು ಧೋನಿನೇ ಮುಳುಗಿಸ್ಬೇಕಂತ ತಿಳ್ಕೊಂಡು ಆ ಧೋನಿನ ಕೊಡ್ಲಿಲ್ಲ ಕಡೆಗೆ ಕೆಲವೊಬ್ರು ತೂತ್ ಹೊಡಿತಾರ, ಆ ಕೋಣಿ ಏನಪ್ಪಾ ಅಂತಂದ್ರೆ ಕೇಳಿಸ್ಬಿಡ್ತಾರೆ, ಇವ್ ನೇರ ಹೋಗಿ ಮುಳುಗ್ಲಿ ಅಂತ ತಿಳ್ಕೊಂಡು ಅವಾಗ ಕುಂಡ್ರಿಸ್ಕೊಂಡು ಹೊಂಟಿರ್ತಕ್ಕಂತ ಪ್ರಯಾಣಿಕರಿಗೆ ಆ ಒಂದು ತನ್ನ ಆ ಹಿಂದೆ ಬರ್ತಿರ್ತಕ್ಕಂತ ಜನರಿಗೆ ಏನ್ ಮಾಡ್ತಾರೆ ಅಂತ ಕೇಳ, ಒಂದು ಬಂಡಿಗಲ್ಲಿನ ಮ್ಯಾಗ ಕುಂಡ್ರಿಸ್ಕೊಂಡು ಆ ಗುರು ಉದ್ದಾಲಕರ ನಾಮ ನುಡ್ಕೋತ ಹೋದಾಕ ಬಂಡಿಗಳು ತಾನೇ ದಂಡಿಗೆ ಹೋಗತ್ತೆ ತನ್ನ ಆತ್ಮೀಯ ಬಂಧುಗಳೇ, ಬಂಡಿಗಳು ತಾನೇ ದಂಡಿಗೆ ಹೋಗೈತೆ ತನ್ನ ಆತ್ಮೀಯ ಬಂಧುಗಳು.
ಹೌದಪ್ಪ, ಹೌದು. ಅವಾಗ ಯಾರ್ ಮಾಡಿದ್ರಿ? ಹೌದಾ? ಹೌದು ಹೌದು. ಇದು ಎದರ ಸಲಿಂದ? ಗುರುವಿನ ನಾಮ ನುಡಿದ್ರ ಸಲಿಂದ.
ಗುರು ಉದ್ದಾಲಕ ಮುನಿಗಳನ್ನ ಗುರು ಮಾಡಿಕೊಂಡು ಗುರುನಾಮ ನೋಡಿದಕ್ಕ ಬಂಡಿಗಳು ನೀರಾಗ ತೆಲ್ಕೋತ ಇದು ದಂಡಿಗೆ ಮುಟ್ಸೋದಪ್ಪ, ನಿಮ್ಮ ಗುರು ಯಾವ ಮುಟ್ಸೋನ್ ದಂಡಿಗೆ, ದೇವ್ರು ಯಾವ ಮುಟ್ಸೋನ್ ಅದನ್ನ ಹೇಳ.
ಹಾ, ಬೇಕಲ್ಲ.
ಹಾ, ಯಾವ ದೇವ್ರ ಮುಟ್ಸ ಇಂಥ ಜಾಗದಾಗ ನಿಮ್ಮ ದೇವ್ರು ಮುಟ್ಸೋನ್ ಅಂತ ಹೇಳ. ಹೇಳಿದ್ರವ್ರು ಹುಲಿಜಂತಿ ಮಾಳಿಂಗರಾಗ ಮುಂದ ಸಮಯವೇ ಮಾಸ್ತರ ಎಲ್ಲಿ ಮಾಸ್ತರ ಏನು ಬೆಸ್ತರ ಗಿಸ್ತರ ಅದೇನೈತಿ ನೀವು.
ಹಾ,
ಹುಲಿಜಂತಿ ಮಾಳಿಂಗರಾಗಿ ಮುಂಡಾಸುಮೈ ಮಾಡ್ತಾವ ಭಗವಂತ ಬರ್ತದ, ಅದು ಮುಂಡಾಸುಮೈ ಬರ್ಲಾಕ ಕಾರಣ ನನ್ನ ಗುರು ಯಾರು?
ಯಾರಪ್ಪ? ಸಿದ್ಧ ಬೀರದೇವ್ರ.
ಸಿದ್ಧ ಬೀರ್ದೇವ್ರ ಹತ್ತಕ್ಕ ಸಾನಿಗೆ ಬೇರಾಗಿದ್ದವರು ಸುಟ್ಟ ಬುಡದ ಸಂವಿಧಾನ ಕಟ್ಟಾಗಿ ನೀದ ಕಾಡಬಾರ್ದ ಕಾಡ್ದ ಬೇಡಬಾರ್ದ ಬೇಡದ ಆಟಕ್ಕೆ ಹುಲಿ ಮರಿ ಊಟಕ್ಕೆ ಹುಲಿಗಿನ ಬೇಡದ ಕಾಲಕ್ಕೆ ಮೊತ್ತ ಮಾಳಿಂಗರಾಗ ತಂದು ಸತ್ಯರಿಗೆ ಮಿಶ್ರಾಡುವುದ್ರೊಳಗ ಬೀರ್ದೇವರಿಗೆ ಏಳು ಅಡಿ ತುಪ್ಪತ್ತಿ ಎತ್ತು ಬೆಳಗ್ತಿದ್ದ ಯಾರು?
ಹೌದು.
ಮುತ್ಯ ಮಾಳಿಂಗರಾಯ.
ಹಾ, ಅವಾಗ ಏನಾತು?
ಅವಾಗ ಏನಾಯ್ತಂತ ಕೇಳಿ ಏಳಡಿ ತುಪ್ಪತ್ತಿ ಎತ್ತು ಬೆಳಗದಕ್ಕ ಒಮ್ಮೊಮ್ಮೆಗೆ ಕೈಲಾಸ ಹೋಯ್ತು. ಶಿವ ಪಾರ್ವತಿಯರ ಕೈಲಾಸದಾಗ ಪಗಡಿ ಆಟ ಆಡ್ತಿದ್ರು. ಅವಾಗ ಅವಾಗ ಪಾರ್ವತ ದೇವಿ ಕೇಳ್ತಾಳ ಪರಮೇಶ್ವರಿಗ, ಈ ಹೊಗೆ ಎಲ್ಲಿಂದ ಬರ್ಲಾಕತ್ತೈತಿ, ಯಾರಿಂದ ಬರ್ಲಾಕತ್ತದ ಅಂದ ಕಾಲಕ್ಕ ಮಾನವರಲ್ಲಿ ಮನಿಗೇನಿ, ದೇವರಲ್ಲಿ ದೇವಗೇನಿ, ಸಿದ್ಧರಲ್ಲಿ ಶಿವಗೇನಿ, ಸಿಡಿಯಾನಿ ದೇವರ ಶಿಷ್ಯ ಸಿದ್ಧ ಮಾಳಿಂಗೇಶ ಅಲ್ಲಿ ಭಕ್ತಿ ಮಾಡ್ಲಕತ್ತಾನ, ಗುರು ಬೀರಪ್ಪನ ಸೇವೆ ಮಾಡ್ಲಕತ್ತಾನ.
ಹೌದಪ್ಪ, ಹೌದು. ಅವಾಗ ಪರಮಾತ್ಮ. ಹೌದು, ಅವಾಗ ಹೌದಪ್ಪ, ಹೌದು.
ಆ ಹೊಗೆ ಕೈಲಾಸಕ್ಕೆ ಹೋಗ್ಯದ ಅಂದ ಕಾಲಕ್ಕ ಅವಾಗ ಶಿವ ಪಾರ್ವತಿಯರ ಕೈಲಾಸ ಬಿಟ್ಟು ರೂಪ ಬೇರೂಪ ಮಾಡ್ಕೊಂಡು ಧರಣಿಗೆ ಬಂದಾರ. ಓ ಮಾಸ್ತರ್, ಎಲ್ಲಿ ಗುರು ಬೀರಪ್ಪನ ಸೇವನೆ ಮಾಡಿದ್ಲಪ್ಪ ಅಂತಂದ್ರ ಅವನ ಹೋಗಿ ಎಲ್ಲಿ ಹೋಗ್ತೈತಿ ಕೈಲಾಸಕ್ಕ?
ಹಾ, ಹೌದು. ತೆಳಗೆ ಮ್ಯಾಗಿನ ತೆಳಗೆ ಹೆಂಗ್ ಇಳಿತೀರು?
ಬೀರಪ್ಪನ ಸೇವೆ ಮಾಡ್ಲಾರ್ದೆ, ಗುರುವಿನ ಆಶೀರ್ವಾದ ಇಲ್ಲಾರ್ದೆ, ಒಂದು ಹುಲ್ಲು ಕಡ್ಡೆಗೆ ಒಂದು ಒಂದ್ ದೇವ್ರ ಆಶೀರ್ವಾದ ಇಲ್ಲಾರ್ದೆ ಅಂತ ಹೇಳ್ತಾನೆ. ಒಂದ್ ಮಾತು ಹೇಳ್ತೀನಿ, ಮಾಳಿಂಗರಾಯ ಪಾಂಡವರು ಕೊಟ್ಟಿ ಹೂವ ನಾಗ ಬಾವಿ ಒಂದು
ಹಾ, ಪಾಂಡವ್ರ ಕೋಟೆ ಹೂವ ನಾಗರಬಾವಿ ಸೀತಾಳ.
ನಾಗರ ಬಾವಿ ಶೀತ ತರ್ಲಕ್ ಹೋದಂತ ಟೈಮ್ ಬೋರಿ ಹಳ್ಳ ಎರಡು ನಡಿ ಏಕ ಹೇರ್ತಿತ್ತು, ಎರಡು ನಡಿ ಏಕ ಹೇರ್ತಿತ್ತು, ದಾಟಬೇಕತ್ತಿದ ತುಂಬಿ ಹರಿಲಿಕತ್ತಿತ್ತು.
ಹಾ
ಯಥಾ ಬೀರಪ್ಪ ನಿನ್ನ ಕೃಪ ಒಂದಿರ್ಲಿ, ಬಂದದ್ದು ಬರ್ಲಿ, ಸದ್ಗುರುವಿನ ದಯ ಒಂದಿರ್ಲಿ ಅಂತ ತಿಳ್ಕೊಂಡು ಗುರುನಾಮ ಬಂದು ಸ್ಮರಣೆ ಮಾಡಿ ತನ್ನ ಭಂಡಾರದೊಳಗೆ ಭಂಡಾರದ ಚೀಲದೊಳಗಿನ ಭಂಡಾರ ತೆಗೆದು ಹೋಗದಕ್ರ ಅರಿವನ್ ಹಳ್ಳ ಯಾವ್ದು ತುಂಡಾಗಿ ನಿಂತೈತಪ್ಪ.
ಹಾ, ಗುರುವಿನ.
ಎಲ್ಲಿದ್ದೀರಿ ನೀವಿನ್ನ?
ಹಾ, ಅದು ಇದು ಯಾರ ಸಲಿಂದ? ಗುರುವಿನ ನಾಮ ಸೊನ್ನೆ ಸಲಿಂದ ಇದು.
ಹರಿವು ಹಳ್ಳ ಯಾರು ತುಂಡಾಗಿ ನಿಂದ್ರಿಸಾನ ಗುರುನಾಮ ಸ್ಮರಣೆಯಿಂದ ಭಂಡಾರ ಹೊಡೆದಾಕ್ರ ಇದು ಗುರುವಿನ ತಾಕತ್, ನಿಮ್ಮ ತಾ ದೇವ್ರ ತಾಕತ್ ಏನಾಗಿದೆ ಅದನ್ನ ಹೇಳ್ರಿ.
ಹೌದು, ಅದನ್ನ ಹೇಳ್ರಿ.
ಹೆಂಗೆ ಅನ್ನೋಪ್ಪ ಇವರು.
ಜಗತ್ತಿನೊಳಗ ಗುರು ಅನ್ನುವಂತ ಬಾಳ ಹೆಚ್ಚಿಗೆ ಅದನ್ನ ಮುಂದಿನ ಸಂಧಿಗೆ ಯಾಕಂತ ಕೇಳಿದ್ರ ಆ ಟೈಮ್ ಬಾಳ ಉಳಿದಿಲ್ಲ.
ಹೌದು.
ಮುಂದಿನ ಸಂಧಿಗೆ ಎಂಬತ್ತ ನಾಲ್ಕು ಮಂದಿ ಮಕ್ಕಳು ಇಂಥ ಜಾಗದಾಗ ಅದಾರಂತೆ ತೋರ್ಸ್ಕೊಡ್ಬೇಕು, ರೊಕ್ಕ ಒಯ್ಬೇಕು.
ಹಾ.
ಇಲ್ಲ ನಾನೂರ ಒಂದ್ ಮಂದಿ ತೋರಿಸ್ತೀನಿ, ನಾ ರೊಕ್ಕ ಒಯ್ತೀನಿ.
ಹೌದಾ?
ಯಾಕ್ರಿ ಒಂದು ಮಾತಾಡಿದ ಎರಡೇ ಕೆಲಸ ಇದು ನಿಮ್ಮದು.
ಹಾ.
ಅದಕ್ಕೆ ಇರ್ಲಿ, ಇನ್ನು ಬಹಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲ್ ಹಾಡಿ ಪಾಳೆ ಕೊಡೋಣಂತ ಮುಂದೆ ರೊಕ್ಕ ಒಯ್ಬೇಕಾದ್ರೆ ಅದಕ್ಕೆ ಕೆಲಸ ಮಾಡ್ಬೇಕು.
ಹಾ. ಏ ಮಾಡ್ಬೇಕಲ್ಲ.
ಆ ಚಂದ್ರಮಣ್ಣ ಗಾಣೂರ್ ಸಾಕಿನ ಹುಲ್ಲೂರ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥವ್ರು ಏನೋ ನನ್ನ ಚಿಕ್ಕ ಆ ಒಂದು ಮಾತಾಡುವಂತ ಮಾತನ್ನು ಕೇಳಿ ತಮ್ಮ ಮನಸ್ಸಿಗೆ ಆನಂದ ಭರಿತರಾಗಿ ಎರಡು ನೂರ ಒಂದು ರೂಪಾಯಿ ಕಲಾಕಾರಿಕೆ ಕೊಟ್ಟಿರುತ್ತ ಅವರಿಗಾದ್ರೂ ಕೂಡ ನನ್ನಪ್ಪ ಯೋಗಿನದ ಮೋಕ್ಷದ ಮುತ್ಯ ಮಾಳಿಂಗ್ರ ಗುರು ಬೀರದೇವರ ಯಾವ ಜಗದ್ಗುರು ರೇವಣ ಸಿದ್ಧ ಶ್ರೀ ಸಂಪತ್ತು ಕೊಟ್ಟು ಕಾಪಾಡತ್ತೆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡಲಾಗುವುದು. ಈ ಸಲ ಗ್ರಾಮ ಪಂಚಾಯತಿ ಮೆಂಬರ್ ಅಂದ್ರೆ ಮುಂದಿನ ಸಲ ಆ ಒಂದು ಅಧ್ಯಕ್ಷರಾಗುವಂತ ಶಕ್ತಿ ನನ್ನ ತಾಯಿ ಮಹಾಲಕ್ಷ್ಮಿ ಕುಲತೆ ತಾಯಿ ಪರ್ವದಲ್ಲಿ ಬೇಡಿಕೆ ಇರುವುದು.
ಹೌದು.